ಜನ್ಮಗಳ ಋಣಾನುಬಂಧವೋ ಏನು, ನಾವೆಲ್ಲ ಹೊಸಳ್ಳಿ ಹುಟ್ಟೋದಕ್ಕೆ ಪುಣ್ಯ ಮಾಡಿರ್ಬೇಕ್ರಿ. ಯಾರ್ಯಾರು ಹೇಳ್ತಾರೆ ಹೇಳಪ್ಪ ರಾಜ್ಕುಮಾರ್ ಬೆಂಗಳೂರಲ್ಲಿ ಹುಟ್ಟಿದಾನೆ ಅಂತ ಹೇಳಿ. ತಪ್ಪು ತಪ್ಪು. ರಾಜ್ಕುಮಾರ್ ಅವರು ಇಡೀ ಕರ್ನಾಟಕದ ಅಭಿಮಾನಿಗಳ ಹೃದಯದಲ್ಲಿ ಮತ್ತೆ ಹುಟ್ಟಿ ಬರ್ತಾರೆ ಅಂತ ಹೇಳ್ತಾ ಇದ್ದೇನೆ. ಏನಯ್ಯ, ನಾನು ಮಾತನಾಡ್ತಿದ್ದೀನಿ, ವಿಡಿಯೋ ಮಾಡ್ಕೊಳ್ತಾ ಇದ್ದೀಯಲ್ಲ ನೀನು, ಏನಯ್ಯ ಇದು ಕರ್ಮಯೋ? ನೋಡಿ ನೋಡಿ, ಹುಡುಗರೆಲ್ಲ ಇವತ್ತು ಮೊಬೈಲ್ ಅಲ್ಲಿ ಬಹಳ ರೀಲ್ಸ್ ಅನ್ನೇ ಬಿಟ್ಟು ಬಹಳ ಮುಖ್ಯವಾಗಿ ಓದಿನ ಕಡೆ ಗಮನ ಕಮ್ಮಿ ಆಗ್ಬಿಟ್ಟಿದೆ ಎಲ್ಲ ಮೊಬೈಲ್ ಅಲ್ಲಿ. ಅದಕ್ಕೆ ನಾನು ಆ ಕಾಲದಲ್ಲೇ ಹೇಳಿದ್ದು ಡೈಲಾಗು ಯಾವ್ದು ಗೊತ್ತಾ? ಮೀನಾಕ್ಷಿ ಮೀನಾಕ್ಷಿ, ಎಂತ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ, ಎಂತ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ. ನೀನಿರ್ಬೇಕಾಗಿತ್ತು, ನೀನು ದೃಶ್ಯವನ್ನ ಕಣ್ತುಂಬ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್ತಾ ಇತ್ತು. ಯಾವ ಮನೆಯಲ್ಲಿ ಸದಾ ಜಪ ತಪ ಹೋಮ ಅಂತ ನೀನು ಸೃಷ್ಟಿ ಮಾಡ್ತಿದ್ದೆ ಅಂತ ಮನೆಯಲ್ಲಿ ಇವತ್ತು ಹುಡುಗರು ವೈಭವ, ಹುಡುಗರು ಕುಣಿತ, ಇಂಥ ಸುದೃಷ್ಟವನ್ನ ನೋಡ್ಲಿಕ್ಕೆ ನೀನು ಪುಣ್ಯ ಮಾಡಿರಲಿಲ್ಲ, ಅದಕ್ಕೆ ಮೇಲೆ ಕೊಟ್ಬಿಟ್ಟಂತ ರಾಜ್ಕುಮಾರ್ ಅವರು ಅವತ್ತೇ ಹೇಳಿದ್ರು ಈ ಡೈಲಾಗ್. ಹೌದಾ? ಇದೇ.